Shri Siddharudha charitamruta ಅಧ್ಯಾಯ ಮೂವತ್ನಾಲ್ಕು. ವಿಷ ಪ್ರಯೋಗದಿಂದ ಸ್ವಾಮಿಗಳು ಪಾರಾದದ್ದು. ಈ ಅಧ್ಯಾಯದಲ್ಲಿ ಪಾಠಶಾಲೆಯನ್ನು ಕಟ್ಟಿಸಿದ್ದು, ಅದರಲ್ಲಿ ಶಿಷ್ಯರು ಅಧ್ಯಯನ ಮಾಡುವುದು, ರುದ್ರಾಕ್ಷಿ ಮಠಕ್ಕೆ ಪಲ್ಲಕ್ಕಿ ಹೋಗುವ ಸಂಪ್ರದಾಯ ಬೆಳೆದದ್ದು, ವಿಷ ಪ್ರಯೋಗದಿಂದ ಸ್ವಾಮಿಗಳು ಪಾರಾದದ್ದು, ಒಬ್ಬ ಕುಟಿಲ ಸಾಧುವನ್ನು ಮಠದಿಂದ ಹೊರಗೆ ಹಾಕಿದ್ದು, ಮತ್ತೆ ವಿಷ ಹಾಕಿದ ಮುದುಕಿಗೆ ಹುಚ್ಚು ಹೆಚ್ಚಾಗಲು ಆಕೆಗೆ ಮುಕ್ತಿಯನ್ನು ಕೊಟ್ಟದ್ದು, ಕಬೀರದಾಸರ ನಿರ್ಯಾಣವು, ಗಡ್ಡೆಯ ತೇರು ಕಟ್ಟಿಸಿದ್ದು, ಹುಬ್ಬಳ್ಳಿ ತೇಜಪ್ಪನು ಭೂದಾನ ಮಾಡಲು ಅದನ್ನು ವಿಸ್ತಾರವಾಗಿ ಮಾರ್ಗ ಸರಿ ಮಾಡಿಸಿದ್ದು, ಸಿದ್ಧರ ಕೀರ್ತಿ ಹಬ್ಬಿದ್ದು, ಟಿಳಕನು ಅರ್ಥ ಬರೆದ ಭಗವದ್ಗೀತೆಯನ್ನು ನಿರಾಕರಿಸಿ ಅವನ ಗರ್ವಭಂಗ ಮಾಡಿದ ವಿಷಯಗಳು ಒಳಗೊಂಡಿರುವುವು. ಸ್ತೋತ್ರ. ಸರುವು ಪ್ರಸ್ಥಾನಗಳ ಗರ್ಭವನರಿದು, ದಿವ್ಯಾಗಮಗಳೆಲ್ಲವನರಿದು, ನಾನಾ ಥರದ ಮತವಾದಿಗಳ ಶಾಸ್ತ್ರಗಳ ಅರಿದು ಖಂಡನ ಮಂಡನಂ ಗೈದಿರಿಸಿ ಜಗದೋದ್ಧಾರಗೋಸುಗ ಭರದಿ ಷಟ್ಶಾಸ್ತ್ರವನ್ನು ರಚಿಸಿ ನಿಜಗುಣಿಗೆ ನಮಿಪೇಂ. ಪಾಠಶಾಲೆ ಕಟ್ಟಿಸಿದ್ದು. ಈ ಪ್ರಕಾರ ಮಠದಲ್ಲಿ ಸತ್ಸಂಗವು ದಿನದಿನಕ್ಕೆ ಹೆಚ್ಚಾಗ ಹತ್ತಿತು. ಹೀಗಾಗಲು ಮುಖ್ಯ ಸದ್ಭಕ್ತರೆಲ್ಲರೂ ಕೂಡಿ ಶಿಷ್ಯರಿಗೆ ಅಧ್ಯಯನ ಮಾಡಲಿಕ್ಕೂ, ಶಾಸ್ತ್ರ ಶ್ರವಣಕ್ಕೂ, ಜಾತ್ರೆಯಲ್ಲಿ ಸಂತ ಜನರು ಇಳಿದುಕೊಂಡು ಸುಖಿಸುವುದಕ್ಕೂ, ಪ್ರತಿ ಸೋಮವಾರ ಕೀರ್ತನಕ್ಕೂ ಮತ್ತು ಶ್ರೀ ಸ್ವಾಮಿಗಳವರ ದಿವ್ಯ ಪಾದಪೂಜೆಗೆ ಹೀಗೆ ಎಲ್ಲಕ್ಕೂ ಅನುಕೂಲವಾಗಲೆಂದು ತೀವ್ರವಾಗಿ ವಿಶಾಲವಾದ ಪಾಠಶಾಲೆಯನ್ನು ಕಟ್ಟಿಸಿದರು. ನಂತರ ಪ್ರತಿ ವರ್ಷದಲ್ಲಾಗುವ ನೀರಿನ ಕೊರತೆಯನ್ನು ದೂರ ಮಾಡಬೇಕೆಂದು ಕೆರೆಯನ್ನು ಕಡಿಸಿ ಅದಕ್ಕೆ ಕಲ್ಲಿನ ಸರಳ ಪಾವಟಿಗೆಗಳನ್ನು ಕಟ್ಟಿಸಿದರು. ಈ ಪ್ರಕಾರ ಮನೋಹರವಾಗಿ ಶೋಭಿಸುವ ಸಿದ್ಧಾಶ್ರಮದಲ್ಲಿ ಕೆಲವು ಸಾಧುವರ್ಯರು ಬ್ರಹ್ಮ ಜಿಜ್ಞಾಸುವನ್ನು, ಮತ್ತಿತರರು ವೇದಾಧ್ಯಯನವನ್ನು, ಮತ್ತೆ ಕೆಲವರು ತರ್ಕ, ನ್ಯಾಯ, ವ್ಯಾಕರಣ, ವೇದಾಂತ ಮೊದಲಾದವುಗಳನ್ನು ಓದಹತ್ತಿದರು. ಇದು ಅಲ್ಲದೆ ಹಲವರು ಗುರುಕೃಪೆಗೆ ಪಾತ್ರರಾಗಿ ವೇದಾಂತ ಗ್ರಂಥಗಳನ್ನು ವಿರಚಿಸಹತ್ತಿದರು. ಹಲವರು ಸ್ತೋತ್ರ ಗ್ರಂಥಗಳನ್ನು, ಛಂದಸ್ಸು ಮೊದಲಾದ ಗ್ರಂಥಗಳನ್ನು ವಿರಚಿಸಿದರು. ಇಂಥ ಕಾರ್ಯವು ನೀಗದ ಅನೇಕರು ಸೇವಾ ಪರಮಧರ್ಮಯೋಗಿ ನಾಮಪ್ಯಗಮ್ಯ. ಸೇವೆಯೇ ಶ್ರೇಷ್ಠ ಧರ್ಮವು, ಯೋಗಿಗಳಿಗೆ ಸಹ ಸಿಗಲಾರದು ಎಂಬ ಮಾತನ್ನು ಮನವರಿಕೆ ಮಾಡಿಕೊಂಡು ಗುರು ಸೇವೆಯನ್ನೇ ತಮ್ಮ ಆಚರಣೆಯನ್ನಾಗಿ ಮಾಡಿಕೊಂಡರು. ಕೆಲವರು ಬರುವ ಹೋಗುವ ಭಕ್ತರಿಗೆ ಪಾಕವನ್ನು ಮಾಡುವ ಕಾಯಕವನ್ನು ಕೈಗೊಂಡರು. ಹಲವರು ಊಟಕ್ಕೆ ಕರೆಯುವುದನ್ನು, ಅಡುಗೆಗೆ ಸಾಮಾನು ತರುವುದನ್ನು ಮಾಡಹತ್ತಿದರು. ಎಷ್ಟೋ ಜನರು ಶ್ರವಣಕ್ಕೆ ಬರಹತ್ತಿದರು. ಎಷ್ಟೋ ಜನರು ಸ್ವಾಮಿಯ ದರ್ಶನ ಮಾಡಿಕೊಂಡು ಅವರ ಕೃಪೆಗೆ ಪಾತ್ರರಾಗಿ ತಮ್ಮ ಭ್ರಾಂತಿ, ಜನ್ಮ, ಜರ, ಮೃತ್ಯು ಮೊದಲಾದ ದುಃಖಗಳಿಂದ ದೂರಾಗಿ ಧನ್ಯರಾದರು. ಗುರುವೇ, ನಿನ್ನ ಕರುಣವೆಷ್ಟಿರಬಹುದು ಎಂದು ಅವರೆಲ್ಲರೂ ನಾನಾ ಪರಿಯಿಂದ ಸ್ತುತಿಸಹತ್ತಿದರು. ರುದ್ರಾಕ್ಷಿ ಮಠಕ್ಕೆ ಪಲ್ಲಕ್ಕಿ ಹೋಗುವ ಸಂಪ್ರದಾಯ ಬೆಳೆದದ್ದು.
ಈ ಪ್ರಕಾರ ಮೆರೆಯುತ್ತಿರುವ ವೈಭವವನ್ನು ರುದ್ರಾಕ್ಷಿ ಮಠದ ಶ್ರೀ ಗುರುಗಳಾದ ಚನ್ನಮಲ್ಲಸ್ವಾಮಿಗಳು ನೋಡಿ ಮನವೊಲಿದು ಸಿದ್ಧಾರೂಢರನ್ನು ಪಲ್ಲಕ್ಕಿ ಉತ್ಸವದೊಡನೆ ತಮ್ಮ ಮಠಕ್ಕೆ ಕರೆತಂದರು. ಆ ರೂಢರನ್ನು ಒಳ್ಳೆ ವಿಜೃಂಭಣೆಯಿಂದ ಪೂಜಿಸಿ ಹರುಷಾಬ್ಧಿಯಲ್ಲಿ ಮುಳುಗಿದರು. ಆಮೇಲೆ ಶಿವಭಜನೆಯೊಂದಿಗೆ ಮರಳಿ ಮಠಕ್ಕೆ ಬೀಳ್ಕೊಟ್ಟರು. ಭಕ್ತರಾದವರು ತಮ್ಮ ತಮ್ಮ ಮನೆಗಳಿಗೆ ಉತ್ಸವದಿಂದ ಕರೆದೊಯ್ದು ಪಾದಪೂಜೆ ಮಾಡಿ ಕಾಣಿಕೆಯನ್ನು ಕೊಡಹತ್ತಿದರು. ಸಿದ್ಧಾರೂಢರಿಗೆ ಸಲ್ಲುವ ಮಾನ ಮನ್ನಣೆ ಸಿಗುವ ಈ ತರದ ಸೌಭಾಗ್ಯವನ್ನು ಮತವಾದಿಗಳು ಕಂಡು ಅಸೂಯೆ ಉಳ್ಳವರಾಗಿ ಕೋಪಗೊಂಡು ತಳಮಳಿಸಹತ್ತಿದರು. ಮುಂದೆ ಶಿವರಾತ್ರಿಯು ಬಂದಿತು. ಆಗ ಕೆಲವು ಜಂಗಮರು ಮತ್ಸರ ತುಂಬಿಕೊಂಡು ರುದ್ರಾಕ್ಷಿ ಮಠಕ್ಕೆ ಬಂದರು. ಶ್ರೀ ಚನ್ನಮಲ್ಲ ಸ್ವಾಮಿಗಳನ್ನು ಕುರಿತು, ಗುರುಗಳೇ, ಏನಿದು? ಇಷ್ಟಲಿಂಗವನ್ನು ತೊರೆದು ಜನರಿಂದ ಭ್ರಷ್ಟನೆಂದು ನಿಂದೆ ಹೊಂದಿದ ಭವಿಯನ್ನು ಈ ಮಠದಲ್ಲಿ ಕರೆತಂದು ತಿಳಿದವರಾದ ನೀವು ಪೂಜೆ ಮಾಡುವುದು ಉಚಿತವೇ? ಆದದ್ದು ಆಗಿ ಹೋಯಿತು. ಇನ್ನು ಮುಂದೆ ಎಂದೂ ಆ ಭವಿಯನ್ನು ಈ ಮಠಕ್ಕೆ ಕರೆಯಿಸಬಾರದು. ಒಂದು ವೇಳೆ ನೀವು ಹಠಕ್ಕೆ ಬಿದ್ದು ಕರೆಯಿಸಿದ್ದಾದರೆ ಮುಂದೆ ಅವನದು ನಿಮ್ಮದು ಪರಿಣಾಮ ಏನಾದೀತು ಎಂಬುದಕ್ಕೆ ಸ್ವಲ್ಪ ಲಕ್ಷ್ಯದಲ್ಲಿರಲಿ, ತಿಳಿಯಿತೆ ಎಂದರು. ಅದಕ್ಕೆ ಸ್ವಾಮಿಗಳು ಕುಪಿತರಾಗುತ್ತಾ, ಇರಲಿ ಹೋಗಿರೋ, ನಿಮ್ಮಂಥವರನ್ನು ಬಹಳ ನೋಡಿರುವೆನು ಎಂದರು. ಈ ವಾರ್ತೆಯು ಸಿದ್ಧಾರೂಢರವರೆಗೆ ಹೋಯಿತು. ಆಗ ಆರೂಢರು, ಭಕ್ತರೇ ಕೇಳಿರಿ, ಅನ್ಯರಿಗೆ ದುಃಖವನ್ನು ಕೊಡದಿರುವುದೇ ಸತ್ಯವಂತರ ಧರ್ಮವು. ಕರುಣದಿಂದ ಅತಿಶಯವಹ ಧರ್ಮ ಉಂಟೆ? ನಾನು ರುದ್ರಾಕ್ಷಿ ಮಠಕ್ಕೆ ಹೋಗುವುದರಿಂದ ಅನ್ಯರಿಗೆ ಖೇದವಾಗುತ್ತಿದ್ದರೆ ಅಲ್ಲಿಗೆ ಹೋಗುವುದನ್ನು ನಿಲ್ಲಿಸಿಬಿಡಿರಿ ಎಂದರು. ಈ ಪರಿಸ್ಥಿತಿಯನ್ನು ಅರಿತು ಕೆಲವು ನಿಷ್ಠಾವಂತ ಭಕ್ತರು ಉದ್ರೇಕದಿಂದ ರಾಜ್ಯ ಸ್ಥಾನಕ್ಕೆ ಬಂದು ರಾಜ್ಯಾಧಿಕಾರಿಗಳನ್ನು ಭಕ್ತರ ಮಹಾಬಲವನ್ನು ಬರಮಾಡಿಕೊಂಡು ಪ್ರತಿ ವರ್ಷಕ್ಕಿಂತಲೂ ಅಧಿಕ ವೈಭವದಿಂದ ರುದ್ರಾಕ್ಷಿ ಮಠಕ್ಕೆ ಪಲ್ಲಕ್ಕಿ ಉತ್ಸವದಿಂದ ಪೇಟೆಯೊಳಗೆ ಒಂದೂ ಬೀದಿಯನ್ನು ಬಿಡದಂತೆ ಎಲ್ಲ ಬೀದಿಗಳಲ್ಲಿಯೂ ಸದ್ಗುರು ಸಿದ್ಧರನ್ನು ಒಳ್ಳೆ ವಿಜೃಂಭಣೆಯಿಂದ ಮೆರೆಸುತ್ತಾ ಬಂದರು. ಅಲ್ಲಿ ಪಾದಪೂಜೆ ತೀರಿಸಿಕೊಂಡು ಪುನಃ ಸಿದ್ಧರನ್ನು ಸಡಗರದಿಂದ ಮೆರೆಸುತ್ತಾ ಸಿದ್ಧಾಶ್ರಮಕ್ಕೆ ತಂದು ಮುಟ್ಟಿಸಿದರು. ಸಿದ್ಧಾರೂಢರಿಗೆ ವಿಷಪ್ರಯೋಗ. ಹೀಗೆ ಮೇಲಿಂದ ಮೇಲೆ ನಡೆಯುತ್ತಿರುವ ಸಿದ್ಧರ ವೈಭವದ ಸೊಬಗನ್ನು ಪಾಮರರಾದ ಜಂಗಮರು ಸಹಿಸಲಾರದಷ್ಟು ವ್ಯಥೆಯುಳ್ಳವರಾದರು. ಅವರೆಲ್ಲರೂ ಒಂದುಗೂಡಿ ಒಂದು ಉಪಾಯವನ್ನು ಹುಡುಕಿದರು. ಶ್ರದ್ಧೆಯಿಂದ ಪ್ರತಿದಿನವೂ ಆರೂಢರಿಗೆ ಅಡುಗೆ ಮಾಡಿ ಎಡೆ ಒಯ್ಯುತ್ತಿರುವ ದರಿದ್ರಳಾದ ಓರ್ವ ಮುದುಕಿಯ ಮನೆಗೆ ಹೋದರು. ಅವಳಿಗೆ ಥಳಥಳಿಸುವ ಎರಡು ಬಂಗಾರದ ಬಳೆಗಳನ್ನು ಕೊಟ್ಟು ಅವಳನ್ನು ಸಂತೋಷಗೊಳಿಸಿದರು. ನಂತರ ಆ ನೀಚನಾದ ಸಿದ್ಧನಿಗೆ ಈ ದಿನ ನೀನು ಒಯ್ಯುತ್ತಿರುವ ಎಡೆಯಲ್ಲಿ ಈ ವಿಷವನ್ನು ಕೂಡಿಸಿ ಉಣ್ಣಿಸಿ ಬಂದರೆ ನಿನಗೆ ಮತ್ತೆ ಹತ್ತು ತೊಲೆ ಸರಿಗೆಯನ್ನು ಕೊಡುವೆವು ಎಂದು ಆ ಮಳ್ಳ ಮುದುಕಿಗೆ ಆಶೆ ಹಚ್ಚಿ ಕಳುಹಿಸಿಕೊಟ್ಟರು. ಆ ಅಜ್ಞಾನಿ ಮಂದ ಬುದ್ಧಿಯುಳ್ಳ ಮುದುಕಿಯು ಅತಿ ಆಸೆಗೆ ಬಿದ್ದು ಅವರು ಕೊಟ್ಟ ಕೆಟ್ಟ ವಿಷವನ್ನು ತಾನು ಮಾಡಿಟ್ಟ ಅಡುಗೆಯಲ್ಲಿ ಮಿಶ್ರ ಮಾಡಿದಳು. ಅದನ್ನು ಅಡುಗೆಯಲ್ಲಿ ಇಟ್ಟುಕೊಂಡು ಬೇಗನೆ ಮಠಕ್ಕೆ ಬಂದಳು. ಅತಿ ವಿನಯದಿಂದ ಸ್ವಾಮಿಗಳನ್ನು ಕರೆದು ಆಸನದ ಮೇಲೆ ಕೂಡ್ರಿಸಿ ಊಟಕ್ಕೆ ಕೊಟ್ಟಳು. ಆ ಆರೂಢರು ಆ ವಿಷಮಿಶ್ರಿತವಾದ ಅನ್ನದೊಳಗಿನಿಂದ ಒಂದು ತುತ್ತನ್ನು ಕೈಯಲ್ಲಿ ತೆಗೆದುಕೊಂಡು ಇದು ನೀಲಕಂಠನಿಗೆ ಅರ್ಪಿತವಾಗಲೆಂದು ಸ್ವೀಕರಿಸಿದರು. ಅವಳ ಮರ್ಮವನ್ನು ತಿಳಿದು, ಹೆತ್ತ ತಾಯಿಯೇ, ನೀನು ಈಗ ನನಗೆ ನೀಡಿರುವುದು ಉತ್ತಮವಾಯಿತು. ನೀನು ಇದನ್ನು ತೀವ್ರವಾಗಿ ಭೂಮಿಯಲ್ಲಿ ಹೂಳಿಬಿಡು. ಯಾಕೆಂದರೆ ಭಕ್ತರು ಈಗ ನಿನ್ನ ಈ ಕೃತ್ಯ ಕೇಳಿದರೆಂದರೆ ಅವರು ನಿನ್ನನ್ನು ಹೊಡೆಯುವರು. ಅದಕ್ಕಾಗಿ ನೀನು ಇಲ್ಲಿಂದ ಬೇಗ ಹೊರಟು ಹೋಗು ಎಂದರು. ಮುದುಕಿಯು ಸಿದ್ಧರ ನುಡಿಯನ್ನು ಕೇಳಿದಾಕ್ಷಣ ಹಿಂದಕ್ಕೆ ನೋಡುತ್ತಾ ಮುಂದೆ ನೋಡುತ್ತಾ ನನ್ನ ಯಾರೋ ಹಿಡಿಯಲಿಕ್ಕೆ ಬಂದರು ಎಂಬ ಭ್ರಾಂತಿಯಿಂದ ಹೆದರಿದವಳಾಗಿ ಒದರುತ್ತಾ ಭರದಿಂದ ತನ್ನ ಮನೆಗೆ ಬರುವಂಥವಳಾದಳು. ಅಂದಿನಿಂದಲೇ ಅವಳಿಗೆ ಹುಚ್ಚು ತಲೆಗೇರಿತು. ಬಂದರೋ, ಯಾರೋ ನನ್ನನ್ನು ಹೊಡೆಯಲಿಕ್ಕೆ ಬಂದರು ಎಂದು ಒದರ ಹತ್ತಿದಳು. ಅವಳ ಹುಚ್ಚು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ, ಅಯ್ಯಯ್ಯೋ, ಕೊಂದು ಹಾಕುವವರು ಬಂದರು, ಇಲ್ಲಿಯೇ ಬಂದರು, ನೋಡಿರೇ ನೋಡಿರೇ ಎಂದು ದೊಡ್ಡ ಧ್ವನಿಯಿಂದ ಕೂಗ ಹತ್ತಿದಳು. ಯಾರು ಏನು ಮಾಡಿದರೂ ಅವಳ ಹುಚ್ಚು ನಿಚ್ಚಳಾಗಲಿಲ್ಲ. ಆಕೆಯ ಸ್ಥಿತಿಯು ದಿನದಿನಕ್ಕೆ ಅತಿ ಕೆಡ ಹತ್ತಿತು. ಇತ್ತ ಆರೂಢರು ತಾವು ಬಾಯಿಯಲ್ಲಿ ಹಾಕಿಕೊಂಡ ವಿಷದ ತುತ್ತನ್ನು ಕೆಳಗೆ ಉಗುಳದೆ, ತನ್ನ ಭೋಗಕ್ಕೆ ಬಂದಿರುವ ವಿಷವನ್ನು ನಾನು ಈಗ ಬಿಟ್ಟಿದ್ದಾದರೆ ಮುಂದೆಯಾದರೂ ಇದು ನನಗೆ ಹಠದಿಂ ಊಟ ಮಾಡಿಸಿಯೇ ತೀರುವುದು ಎಂದು ನಿಶ್ಚಯಿಸಿ ನುಂಗಿದರು. ಅದು ಶರೀರದಲ್ಲಿ ವ್ಯಾಪಿಸಿ ಬಹಳ ವ್ಯಥೆಯನ್ನುಂಟು ಮಾಡಹತ್ತಿತು. ಆಗ ಪೀಠದ ಮೇಲೆ ಬಂದು ಕುಳಿತುಕೊಂಡರು. ಎಲ್ಲ ಭಕ್ತ ವೃಂದವನ್ನು ತಮ್ಮ ಹತ್ತಿರ ಕರೆದು ಹೇಳಿದರು, ನನ್ನ ಅಂಶಕರೇ, ಹಿಂದಕ್ಕೆ ಸುರಾಸುರರು ಸಮುದ್ರ ಮಥನ ಮಾಡಿದರು. ಅದರಲ್ಲಿ ಜನಿತವಾದ ಅಮೃತವನ್ನು ಸುರರು ಮತ್ತು ಸುರೆಯನ್ನು ಅಸುರರು ಸಂತೋಷದಿಂದ ಸೇವಿಸಿದರು. ನಂತರ ಅಂತ್ಯಕ್ಕೆ ಹೊರಟ ಕಾಳಕೂಟ ವಿಷವನ್ನು ನೀಲಕಂಠನು ನಿರ್ವಾಹವಿಲ್ಲದೆ ಪಾನ ಮಾಡಬೇಕಾಯಿತು. ಆ ವಿಷಪಾನವು ಮರಣ ಸಾಧನೆಯಾದರೂ ಪಾರ್ವತಿಯ ಮಂಗಳಸೂತ್ರದ ಮಹಿಮೆಯಿಂದ ಉಳಿದನು. ಅದರಂತೆ ವೇದ ಪುರಾಣ ಶಾಸ್ತ್ರಗಳೆಂಬ ಸಮುದ್ರದ ಮಥನದಲ್ಲಿ ದ್ವೈತ ಅದ್ವೈತಗಳೆಂಬ ಎರಡು ವಸ್ತುಗಳು ಹುಟ್ಟಿದವು. ಅವುಗಳಲ್ಲಿ ಸಾತ್ವಿಕರು ಅದ್ವೈತವನ್ನು, ರಾಜಸಿ ಮತ್ತು ತಾಮಸಿಗಳು ದ್ವೈತವನ್ನು ಸ್ವೀಕರಿಸಿದರು. ಅದು ಹೇಗೆಂದರೆ ಅದ್ವೈತ ಕಾರ್ಯವು ಶುದ್ಧ ಭಕ್ತಿಯು, ದ್ವೈತ ಕಾರ್ಯವು ಪರನಿಂದೆ ಮತ್ತು ಮತ್ಸರವು. ಸಾತ್ವಿಕ ಗುಣಗಳು ಭಕ್ತಿ ಎಂಬ ಅಮೃತವನ್ನು, ರಾಜಸಿಗಳು ಭ್ರಾಂತರಾಗಿ ನಿಂದೆ ಎಂಬ ಸುರೆಯನ್ನು, ಬಳಿಕ ತಾಮಸಿಗಳಾದ ಅಧಮರು ಮತ್ಸರವೆಂಬ ವಿಷವನ್ನು ಸೇವಿಸಿದರು. ಅವರು ಸೇವಿಸಿದ ಮತ್ಸರವೇ ಇಂದು ವಿಷರೂಪವಾಗಿ ನನಗೆ ಬಂದೊದಗಿತು. ನಾನು ಅದನ್ನು ಚಿಂತಿಸದೇ ಸ್ವೀಕರಿಸಿದೆನು. ಪರಂತು ನನ್ನ ಅದೃಷ್ಟವೆಂಬ ಕಾಂತೆಯ ಕೊರಳಲ್ಲಿರುವ ಮಂಗಲಸೂತ್ರದ ಮಹಿಮೆಯಿಂದ ಉಳಿಯುವೆನು. ಈಗ ನಾನು ಇಪ್ಪತ್ತೊಂದು ದಿವಸ ಸಮಾಧಿಯಲ್ಲಿ ಇರಬೇಕಾಗುವುದು. ಅಲ್ಲಿಯವರೆಗೂ ನೀವು ಯಾರೂ ಎಬ್ಬಿಸಬೇಡಿರಿ ಎಂದು ಹೇಳಿ ಬೇಗನೆ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಮಲಗಿದರು. ಆಗ ಭಕ್ತರು, ಅಯ್ಯೋ ಶಿವನೇ, ಸ್ವಾಮಿಗಳಿಗೆ ಯಾರೋ ವಿಷ ಹಾಕಿರುವರು ಎಂದು ಮರುಗುತ್ತಾ ಬಹು ವ್ಯಥೆಪಟ್ಟವರಾಗಿ ಬೇಗ ವೈದ್ಯರನ್ನು ಕರೆತಂದರು. ವೈದ್ಯರು ಗುರುಗಳನ್ನು ಪರೀಕ್ಷಿಸಿ, ಈ ಮಹಾತ್ಮರ ಹೊಟ್ಟೆಯಲ್ಲಿ ಕಡು ಉಗ್ರತರವಾದ ವಿಷವು ವ್ಯಾಪಿಸಿರುವುದು. ಇವರು ಬದುಕುವ ಆಶೆಯಂತೂ ತೋರುವುದಿಲ್ಲ.
ಆದರೂ ಹಾಗೆಯೇ ಬಿಡದೆ ಔಷಧೋಪಚಾರ ಮಾಡುವಂತೆ ಮಾಡುವುದು ಒಳ್ಳೆಯದು ಎಂದರು. ಈ ಮಾತನ್ನು ಭಕ್ತರು ಕೇಳಿದೊಡನೆ ಬೆಂಕಿಯಲ್ಲಿ ಬಿದ್ದ ಹುಳದಂತೆ ಸಂಕಟಗೊಂಡು ಚಡಪಡಿಸುತ್ತಾ ಹಾಹಾಕಾರ ಮಾಡುತ್ತಾ, ಹರಹರ ಗುರುನಾಥ, ಜಗತ್ತಿನಲ್ಲಿರುವ ಮುಮುಕ್ಷುಗಳನ್ನು ಉದ್ಧಾರ ಮಾಡುವಲ್ಲಿ ಈಗ ನಿನಗೆ ಬೇಸರವಾಯಿತೆ? ಈ ಭವಸಾಗರದಲ್ಲಿ ನಮ್ಮೆಲ್ಲರನ್ನು ಕೈಬಿಟ್ಟು ಹೋಗುವೆಯಾ ಎಂದು ಘೋರ ಸ್ವರದಿಂದ ಅಳುತ್ತಾ ಕಣ್ಣೀರಿನ ಸುರಿಮಳೆಯು ಅವರೆಲ್ಲರ ಬಟ್ಟೆಯನ್ನು ನೆನೆಯಿಸಿತು. ವೈದ್ಯರು ಔಷಧ ಕೊಡ ಹೋಗಲು ಸಿದ್ಧರು, ನಾನು ಔಷಧ ತೆಗೆದುಕೊಳ್ಳುವುದಿಲ್ಲ, ಪರಶಿವನ ಅಪಾರ ಕರುಣೆಯಿಂದ ನನಗೆ ಮರಣವಾಗುವುದಿಲ್ಲ. ಎಲ್ಲ ಭಕ್ತರಿಗೂ ನಾನು ಅಭಯವಚನವನ್ನು ಕೊಡುವೆನು, ಇದು ಸತ್ಯವೆಂದು ನಂಬಿರಿ. ಇದಕ್ಕಿಂತಲೂ ನಿಮಗೆ ಅಧಿಕ ಸುಖವಾಗುವುದೆಂಬ ಸುದ್ದಿಯನ್ನು ಬೀರಲು ಬಂದ ವಿಷರೂಪ ಪರಿಚಾರಕನಿಗೆ ನೀವೆಲ್ಲರೂ ಉಪಚರಿಸುವುದು ಉಚಿತವು. ಆದ ಕಾರಣ ಇಪ್ಪತ್ತೊಂದು ದಿವಸಗಳವರೆಗೆ ನಿಮ್ಮೆಲ್ಲರಿಗೂ ಒಂದೇ ಮನಸ್ಸಿನಿಂದ ಗುರುಸೇವೆ ಮಾಡುವ ಸಮಯ ಬಂದೊದಗಿದೆ ಎಂದರು. ಸದ್ಗುರುವಿನ ವಾಕ್ಯವನ್ನು ಕೇಳಿ ವೈದ್ಯರು ಬಂದ ಹಾದಿಗೆ ಸುಂಕವಿಲ್ಲವೆಂಬಂತೆ ಹೊರಟು ಹೋದರು. ಮುಂದೆ ಸದ್ಗುರುನಾಥನಿಗೆ ವಿಷದ ಜ್ವಾಲೆಯು ದಿನದಿನಕ್ಕೆ ಹೆಚ್ಚಾಗ ಹತ್ತಿತು. ಅದರಿಂದ ಕುತ್ತಿಗೆ ಶಿರ ಊದಿಕೊಂಡು ಗುರುಗಳ ಗುರುತು ತಪ್ಪಿತು. ಗಂಟಲದ ನಾಳವು ಬಾತು ನಾಲಿಗೆಯು ಹೊರಚಾಚಿತು. ನೀರು ಒಳಗೆ ಹೋಗದಂತಾಗಿ ಬಾಯೊಳಗಿಂದ ತಾಸಿಗೆ ಒಂದು ಡಬರಿಯಂತೆ ಜೊಲ್ಲು ಸೋರ ಹತ್ತಿತು. ಇಂಥ ಪರಿಸ್ಥಿತಿಯನ್ನು ಕಂಡ ಸದ್ಭಕ್ತರೆಲ್ಲರೂ ಗುರುನಾಥನು ಈ ಸಮಯದಲ್ಲಿ ನಮ್ಮೆಲ್ಲರನ್ನೂ ಕೈಬಿಡುವನು ಎಂದು ಗೋಳಿಡುತ್ತಾ ಕಣ್ಣೀರನ್ನು ಹೊಳೆಯಾಗಿ ಹರಿಸಿದರು. ಭಕ್ತರು ಈ ಪರಿ ಗೋಳಿಡುವುದನ್ನು ಕಂಡು ಸದ್ಗುರುವರನು ಕೈ ಸಂಜ್ಞೆಯಿಂದ ಹೆದರಬೇಡಿರಿ ಎಂದು ಎಲ್ಲರನ್ನೂ ಶಾಂತಪಡಿಸಿದನು. ಆಗ ಎಲ್ಲ ಭಕ್ತರು ಮೊದಲಿನಂತೆ ಒಂದೇ ಮನಸ್ಸಿನಿಂದ ಗುರು ಧ್ಯಾನದಲ್ಲಿ ತತ್ಪರರಾದರು. ಕುಟಿಲ ಸನ್ಯಾಸಿಯನ್ನು ಮಠದಿಂದ ಹೊರಗೆ ಹಾಕಿದ್ದು. ಇದೇ ಸಮಯವನ್ನು ಸಾಧಿಸಿ ಮಠದಲ್ಲಿರುವ ಓರ್ವ ಸ್ವಾರ್ಥಿ ಸಾಧುವು ಸಿದ್ಧನು ಸಾಯುವುದು ನಿಶ್ಚಯವು, ಇನ್ನು ಮುಂದೆ ಮಠವು ನನ್ನದೇ ಆಗುವುದು, ಎಲ್ಲ ಭಕ್ತರ ಮನ್ನಣೆಯೂ ನನಗಾಗುವುದು ಎಂದು ಭಾವಿಸಿದನು. ಮತ್ತು ಮೂರ್ಖತನದಿಂದ ಒಂದು ಮೋಸದ ಕಾಗದ ಮಾಡಿಸುವುದನ್ನು ಭಕ್ತರು ಕಂಡರು. ಕೂಡಲೇ ಅವನನ್ನು ಮಠದಿಂದ ಹೊರಗೆ ಹಾಕಿದರು. ಹೀಗೆ ಕೆಲವು ದಿನಗಳು ಗತಿಸಲು ಸಿದ್ಧರ ಶರೀರದಲ್ಲಿ ವ್ಯಾಪಿಸಿಕೊಂಡಿದ್ದ ವಿಷದ ಶಕ್ತಿಯು ಮೆಲ್ಲ ಮೆಲ್ಲನೆ ಕ್ಷೀಣವಾಯಿತು. ಇಪ್ಪತ್ತೊಂದನೆಯ ದಿವಸ ನಸುಕಿನಲ್ಲಿ ಸದ್ಗುರುನಾಥನು ಎದ್ದು ಹಾಸಿಗೆಯ ಮೇಲೆ ಕುಳಿತನು. ಗುರುಗಳ ಪೂರ್ವ ಸ್ಥಿತಿಯನ್ನು ಕಂಡು ಸದ್ಭಕ್ತರಿಗೆ ಹಿಡಿಸಲಾರದಷ್ಟು ಆನಂದವಾಯಿತು. ಆಗ ಎಲ್ಲರೂ ಶಿವಯೋಗಿ ಶ್ರೇಷ್ಠನಿಗೆ ಮಂಗಳಾರತಿಯನ್ನೆತ್ತಿ ಜೈಘೋಷದಿಂದ ಕುಣಿದಾಡಿದರು. ವಿಷ ಹಾಕಿದ ಮುದುಕಿಗೆ ಮುಕ್ತಿ ಕೊಟ್ಟದ್ದು. ಒಂದು ದಿವಸ ಬೆಳಗಿನಲ್ಲಿ ಶ್ರೀ ಸಿದ್ಧಾರೂಢರಿಗೆ ವಿಷ ಹಾಕಿದ ಮುದುಕಿಯ ಹುಚ್ಚು ಹೆಚ್ಚಾಗಿ ತಲೆಗೇರಿ ಚೀರಾಡುವುದನ್ನು ನೋಡಿ ಅವಳ ನೆರೆಮನೆಯ ಕರುಣಾಳು ಪುರುಷನೊಬ್ಬನು ಸ್ವಾಮಿಗಳ ಸನ್ನಿಧಾನಕ್ಕೆ ಬಂದನು. ದಯಾನಿಧಿಯೇ, ಆ ಮುದುಕಿಯು ಉಳಿಯುವಂತಿಲ್ಲ, ಹಗಲಿರುಳು ತಮ್ಮನ್ನೇ ನೆನೆಸುತ್ತಿರುವಳು. ಆದ ಕಾರಣ ತಾವು ಈಗಲೇ ದಯಮಾಡಿಸಬೇಕು ಎಂದು ನಮ್ರತೆಯಿಂದ ಬೇಡಿಕೊಂಡನು. ಹೆತ್ತವ್ವನ ಕರುಳಿನಂತಿರುವ ಕರುಣಾಸಾಗರನಾದ ಗುರುನಾಥನು ಅವನು ತಂದ ಟಾಂಗ ಮೇಲೆ ಕುಳಿತು ಅವಳ ಮನೆಗೆ ಬಂದನು. ಅವಳ ಮೇಲೆ ಕರುಣಾ ದೃಷ್ಟಿಯನ್ನು ಬೀರಿದೊಡನೆ ಮುದುಕಿಯ ಮೈ ಮೇಲೆ ಅರಿವು ಬಂದಿತು.
ಕೂಡಲೇ ಅವಳು ಸದ್ಗುರುಗಳ ಪಾದದ ಮೇಲೆ ಹೊರಳುತ್ತಾ ತನ್ನ ಮಸ್ತಕವನ್ನಿಟ್ಟು ನಮಿಸಿದಳು. ಗುರುಗಳು ಅವಳಿಗೆ ಪಂಚಾಕ್ಷರಿ ಮಂತ್ರವನ್ನು ಉಪದೇಶಿಸಿದರು. ಮುದುಕಿಯು ಅದನ್ನು ಉಚ್ಚರಿಸುತ್ತಾ ಸದ್ಗುರುಗಳ ಪಾದಗಳ ಮೇಲೆ ತನ್ನ ಮಸ್ತಕವನ್ನು ಚೆಲ್ಲಿ ಅಸುನೀಗಿದಳು. ಆಗ ಆರೂಢರು ಇವಳ ಮುಂದಿನ ಕಾರ್ಯಗಳನ್ನು ನೆರವೇರಿಸಿರೆಂದು ಹೇಳಿ ಮರಳಿ ಮಠಕ್ಕೆ ಬಂದರು. ಎಂದಿನಂತೆ ಉಜ್ಜಣ್ಣನವರ ಮನೆಗೆ ಸಾಯಂಕಾಲ ಬಂದು ಒಳ್ಳೆ ಸಂತೋಷಭರಿತರಾಗಿ ಭಕ್ತರಿಗೆ ವೇದಾಂತ ಶಾಸ್ತ್ರವನ್ನು ಹೇಳುತ್ತಾ ಬೆಳಗಿನ ಜಾವದಲ್ಲಿ ಶಿವ ಭಜನೆ ಮಾಡಿಸುತ್ತಾ ಮಠಕ್ಕೆ ಕಾಲು ನಡಿಗೆಯಿಂದ ಬಂದು ಹೋಗುವುದನ್ನು ಮಾಡುತ್ತಿದ್ದರು. ವಿಷಪಾನ ಮಾಡಿದ ಮೇಲೆ ಅವರ ಶಕ್ತಿಯು ಕುಗ್ಗಿತು. ಇದನ್ನು ಕಂಡು ಶ್ರೇಷ್ಠ ಸದ್ಭಕ್ತನಾದ ದೀವಟಗೆ ಮಲ್ಲಪ್ಪನೆಂಬುವನು ಸ್ವಾಮಿಗಳನ್ನು ಎರಡು ವೇಳೆ ಮಠದಿಂದ ಮನೆಗೂ ಮನೆಯಿಂದ ಮಠಕ್ಕೂ ಕರೆದುಕೊಂಡು ಬರುವುದಕ್ಕೆ ಅನುಕೂಲವಾಗುವುದೆಂದು ತಿಳಿದು ಒಂದು ಟಾಂಗ ಮತ್ತೊಂದು ರಥವನ್ನು ಕುದುರೆಗಳನ್ನು ತರಿಸಿ ಅವೆಲ್ಲಕ್ಕೂ ಒಂದು ಆಳನ್ನಿಟ್ಟು ಮಹಾತ್ಮರ ಸೇವೆಯಲ್ಲಿ ನಿರತನಾದನು. ಶ್ರೀ ಸಿದ್ಧಾರೂಢ ಮಹಾಪ್ರಭುಗಳು ಅತಿ ಉಗ್ರವಾದ ವಿಷವನ್ನು ಸೇವಿಸಿ ಬದುಕಿದರೆಂಬ ವಾರ್ತೆಯು ಎಲ್ಲ ದೇಶಗಳ ಮೂಲೆ ಮೂಲೆಗಳಲ್ಲೂ ಹಬ್ಬಿತು. ಸರ್ವರೂ ಇವನು ನೀಲಕಂಠನೇ ನಿಜವೆಂದು ಸ್ತುತಿಸಿದರು. ಪೊಡವಿ ಜನರುದ್ಧಾರಕ್ಕೋಸ್ಕರ ಹುಬ್ಬಳ್ಳಿ ಎಂಬ ಕೆಟ್ಟ ಪಟ್ಟಣದಲ್ಲಿ ನಿಂತು ಅಡಿಗಡಿಗೆ ಕಡುಹೀನರಿಂದ ಕಷ್ಟವನ್ನು ಸಹಿಸುತ್ತಾ ಅವರೆಲ್ಲರಲ್ಲಿ ಅತಿ ಪ್ರೀತಿಯನ್ನಿಡುತ್ತಾ ಅವರನ್ನು ಸನ್ಮಾರ್ಗಕ್ಕೆ ಹಚ್ಚಿ ಯಮ ಪಟ್ಟಣದಂತಿರುವ ಹುಬ್ಬಳ್ಳಿಯನ್ನು ಕೈಲಾಸವನ್ನಾಗಿ ಮಾಡಿದ ಸಿದ್ಧರ ಸುದ್ದಿಯನ್ನು ಮುಂಬಯಿ ಶ್ರೀಮಂತರು ಅರಿತು ಹರ್ಷದಿಂದ ಎರಡು ಮೂರು ಸಲ ಗುರುವರನ ಉತ್ಸವಕ್ಕೆ ಭಕ್ತಿಯುಕ್ತರಾಗಿ ತಪ್ಪದೇ ಬಂದು ಸೇವೆ ಮಾಡಹತ್ತಿದರು. ಜಾತ್ರೆ ಮುಗಿದ ನಂತರ ಗುರುವಿನಾಜ್ಞೆ ಪಡೆದು ಹೋಗುತ್ತಿದ್ದರು.